ಎಲ್ಲರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಶುರುವಿನಲ್ಲಿ manoj ಚೇಂಜ್ ಆಗಿರೋ ಪಾರ್ಲರ್ ಬೋರ್ಡ್ ನೋಡಿ ಶಾಕ್ ಆಗಿ ನಿಂತಿರ್ತಾನೆ. ಆಗ ಅಲ್ಲಿಗೆ ರೋಹಿಣಿ ಬಂದು, manoj, ಏನು ರೋಹಿಣಿ ಇದು, ಅಮ್ಮನ ಹೆಸರು ಯಾಕೆ ಚೇಂಜ್ ಆಗಿದೆ, ಮಾತಾಡೋಣ manoj, ನೀವು ಒಳಗಡೆ ಬನ್ನಿ ಅಂತ ಹೇಳ್ತಾಳೆ. ಆಗ manoj, ಅದೇನೇ ಇದ್ರೂ ಇಲ್ಲೇ ಹೇಳು ರೋಹಿಣಿ ಅಂತಾನೆ. manoj, ಕಿರ್ಚಬೇಡಿ, ಪಾರ್ಲರ್ ಇದು, ನೀವು ಒಳಗಡೆ ಬನ್ನಿ ಅನ್ನಲ್ಲ, ನಾನು ಹೇಳ್ತೀನಿ ಅಂತ ಹೇಳ್ತಾಳೆ. ಆಗ manoj ಒಳಗಡೆ ಹೋಗ್ತಾನೆ. ಆಗ ರೋಹಿಣಿ ಸೈಲೆಂಟ್ ಆಗಿರೋದನ್ನು ನೋಡಿ, ಹೇಳು ರೋಹಿಣಿ ಏನಿದೆಲ್ಲ ಅಂತ ಕೇಳಿದಾಗ, ನೀನು ಪಾರ್ಲರ್ಗೆ ಅಮ್ಮನ ಹೆಸರು ಇಟ್ಟಿದ್ದು ನೋಡಿ ಅಮ್ಮ ತುಂಬ ಖುಷಿಯಾಗಿದ್ದರು, ಎಲ್ಲರ ಹತ್ರನೂ ರೋಹಿಣಿ ರೋಹಿಣಿ ಅಂತ ಹೆಮ್ಮೆಯಿಂದ ಹೇಳ್ಕೊತಿದ್ರು. ಆದರೆ ನೀನು ಅವ್ರ ಹೆಸರನ್ನ ಯಾವಾಗಲೂ ಬದಲಾಯಿಸಿ ಅದನ್ನು ಮನೇಲೂ ಕೂಡ ಹೇಳದೆ ಸುಮ್ಮನೆ ಬಿಟ್ಟಿಯಲ್ಲ ಅಂತ ಕೇಳ್ತಾನೆ. ಆಗ ರೋಹಿಣಿ, ಫಸ್ಟ್ ನೀವು ಸಮಾಧಾನ ಮಾಡ್ಕೊಳ್ಳಿ, ನಾನು ಹೇಳೋದನ್ನ ಕೇಳಿ manoj ಅಂತ ಹೇಳ್ತಾಳೆ. ಇನ್ನೇನಿದೆ ಕೇಳೋಕೆ, ಎಲ್ಲ ಕಣ್ಮುಂದೆ ಕಾಣ್ತಾ ಇದೆಯಲ್ಲ ರೋಹಿಣಿ. manoj, ನಾನು ಹೀಗೆ ಮಾಡಿದ್ದು ನಮ್ಮ ಒಳ್ಳೇದಕ್ಕೇನೆ, ಏನು ಒಳ್ಳೇದಾಗುತ್ತೆ ಅಂತ manoj ಕೇಳಿದಾಗ, ತಾಳ್ಮೆ manoj, ಗ್ರೀನ್ ಬ್ರ್ಯಾಂಡ್ ಅನ್ನೋದು ಬೆಂಗಳೂರಲ್ಲೇ ಫೇಮಸ್ ಹೆಸರು, ಈ ಹೆಸರು ಇಟ್ಟ ಮೇಲೆ ಕಸ್ಟಮರ್ ಜಾಸ್ತಿ ಆಗಿದ್ದಾರೆ, Profit ಕೂಡ ಜಾಸ್ತಿ ಆಗ್ತಾ ಇದೆ. ಆಗ ಅಲ್ಲೇ ಇರೋ ರಮ್ಯಾ ಹೇಳ್ತಾಳೆ, Profit ಇವಳಿಗಲ್ಲ ಓನರ್ಗೆ ಅಂತ ಗೊಣಗ್ತಿರುವಾಗ manoj, ರೋಹಿಣಿ ಓನರ್ ಅಲ್ವಾ ಅಂತ ಕೇಳ್ತಾನೆ. ಆಗ ರೋಹಿಣಿ, ನಾನೇ ಓನರ್ manoj, ನಾನು ಪಾರ್ಟ್ನರ್ ಆಗಿದ್ದೀನಿ, ಸೊ Profit ಕೂಡ ಜಾಸ್ತಿ ಆದರೆ ನಮ್ಮ ಫ್ಯೂಚರ್ಗೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳ್ತಾಳೆ. ಪಾರ್ಲರ್ನ ಬ್ರ್ಯಾಂಡ್ ಜೊತೆ ಮರ್ಜ್ ಮಾಡ್ಕೊಂಡ್ಬಿಟ್ಟೆ ಅಂತ ಹೇಳಿದಾಗ manoj, ಆದರೂ ಈ ವಿಷಯನ ನೀನು ನನ್ನ ಹತ್ರ ಹೇಳಬೇಕಿತ್ತು ರೋಹಿಣಿ ಅಂತ ಹೇಳ್ತಾನೆ. ಹೇಳ್ತಿದ್ದೆ manoj, ಪೇಪರ್ ವರ್ಕ್ ನಡೀತಾ ಇತ್ತು, ಕಂಪ್ಲೀಟ್ ಆದಮೇಲೆ ಹೇಳೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಅಷ್ಟರಲ್ಲಿ ಅಂದಾಗ ನಾನೇ ಬಂದ್ಬಿಟ್ನಾ ಅಂತ manoj ಹೇಳ್ತಾನೆ. ಸರಿ ಸರಿ, ಮೊದಲು ಈ ವಿಷಯನ ಮನೆಯವ್ರಿಗೆ ಹೇಳಬೇಕು, ಬೈ ಅಂತ ಅಲ್ಲಿಂದ ಹೊರಡೋಕ್ಕೆ ಸಿದ್ಧ ಆಗ್ತಾನೆ. ಆಗ ರೋಹಿಣಿ, manoj ನೀವು ಯಾಕೆ ಬಂದಿದ್ದು ಅನ್ನೋದನ್ನ ಹೇಳಲೇ ಇಲ್ವಲ್ಲ ಅಂತ ಕೇಳಿದಾಗ, ಸುಮ್ಮನೆ ರೋಡಲ್ಲಿ ಹೊರಟಿದ್ದೆ, ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ, ಬಾಯ್ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆಗ ರೋಹಿಣಿ, ಯಪ್ಪ ಒಂದು ಕ್ಷಣಕ್ಕೆ ನನ್ನ ಉಸಿರು ನಿಂತು ಹೋಗ್ತಿತ್ತು, ಇವಾಗ ಸ್ವಲ್ಪ ಫ್ರೀ ಆಯಿತು ಅಂತ ಅಲ್ಲೇ ಕೂತ್ಕೋತಾಳೆ. ಆಗ ರಮ್ಯಾ, ಲೇ ನಿಜವಾದ ಟೆನ್ಷನ್ ಇವಾಗ ಶುರುವಾಯಿತು, ಏನೇ ಹೇಳ್ತಾ ಇದೀಯಾ ಅಂತ ರೋಹಿಣಿ ಕೇಳಿದಾಗ, ಅವ್ರು ಏನು ಹೇಳಿಬಿಟ್ಟು ಹೋದರು ಅಂತ ಗೊತ್ತಾಯ್ತಾ, ಮನೇಲಿ ಹೋಗಿ ಎಲ್ರಿಗೂ ಹೇಳ್ತೀನಿ ಅಂತ ಹೋಗಿದ್ದಾರೆ. ಆಗ ರೋಹಿಣಿ, ಅಯ್ಯಯ್ಯೋ ಅಪ್ಪಿ ತಪ್ಪಿ ಅವರು ಬಾಯ್ಬಿಟ್ಟು ಎಲ್ಲ ವಿಷಯ ಹೇಳಿಬಿಟ್ರೆ ನನ್ನ ಕತೆ ಮುಗೀತು ಕಣೆ, ಪೂಜಾ ನೀನು ಇಲ್ಲೆಲ್ಲ ಮ್ಯಾನೇಜ್ ಮಾಡು, ನಾನು ಮನೆಗೆ ಹೋಗ್ಬಿಟ್ಟು ಹೋಗಿ ಬರ್ತೀನಿ ಅಂತ ರೋಹಿಣಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ meena ಹಾಗೂ ಚೇತನ್ ಎಂಬತ್ತು ಸಾವಿರ ಅಮೌಂಟ್ನ ಡೌನ್ ಪೇಮೆಂಟ್ ಕಟ್ತಾರೆ. ಓನರ್ ಕಾರ್ ಯಾವಾಗ ಒಯ್ತೀರಾ ಅಂದಾಗ meena ನಾಳೆ ಅಣ್ಣ ಅಂತಾರೆ. ಆಗ ಓನರ್ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಹೆಸರಿಗೆ ಮಾಡೋದಾ ಅಂತ ಕೇಳಿದಾಗ meena ಬೇಡ ಅಣ್ಣ, ನಾಳೆ ಅವರು ಬರ್ತಾರಲ್ಲ, ಬಂದಮೇಲೆ ಅವ್ರ ಹೆಸರಲ್ಲೇ ಮಾಡಿ ಅಂದಾಗ ಓನರ್ ನಾಳೆ ಗಾಡಿ ತೊಗೊಂಡು ಹೋದ್ಮೇಲೆ ಪೂಜೆ ಮಾಡಿಸಿದ ಮೇಲೆ ಹೇಳಿ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಹೆಸರಿಗೆ ಮಾಡಿಸ್ಕೊಡ್ತೀನಿ ಅಂತಾರೆ. ಆಗ meena ಹಾಗೂ ಚೇತನ್ ಅಲ್ಲಿಂದ ಹೊರಗಡೆ ಬರ್ತಾರೆ. ಆಗ meena ಅಣ್ಣ ಅವ್ರನ್ನ ಕರೆಸಿ ಒಂದು ಸಾರಿ ಓಡಿಸುವಂತೆ ಹೇಳಿ ಅಂದಾಗ ಚೇತನ್ ಅವನಿಗೆ ಅನುಮಾನ ಬರಲ್ವಾ ಅಮ್ಮ ನಾನು ಅಂತ ಹೇಳ್ತಾನೆ. ಆಗ meena ಸರ್ಪ್ರೈಸ್ ಇರಲಿ ಅಣ್ಣ ಅಂದಾಗ ಚೇತನ್ ಅದಕ್ಕೆ ನಾನೇನಾದರೂ ವ್ಯವಸ್ಥೆ ಮಾಡ್ತೀನಿ ಅಂತ ಅಲ್ಲಿಂದ ಇಬ್ಬರು ಹೊರಡ್ತಾರೆ. ಈ ಕಡೆ meena, ರಂಗನಾಥ್ ಹಾಗೂ surya ಕಾಫಿ ಕುಡಿತಾ ಕುಳಿತಿರ್ತಾರೆ.
ಆಗ manoj ಬಂದ್ಬಿಟ್ಟು, ಬನ್ನಿ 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 ಅಮ್ಮ, ಒಂದು ಒಳ್ಳೆ ಗುಡ್ ನ್ಯೂಸ್ ಇದೆ ಅಮ್ಮ, ಬಾರಮ್ಮ ಇಲ್ಲಿ ಅಂತ ಶಾಂತಿನ ಕರೀತಾನೆ. ಆಗ shanti ಏನು ಅದು ಅಂತ ಬರ್ತಾರೆ. ಆಗ ರಂಗನಾಥ ಏನು ಅಂತ ಸಂತೋಷದ ವಿಷಯ ಅಂತ ಕೇಳಿದಾಗ ಆಗ ಅಲ್ಲೇ ಇರೋ surya ಕೆನಡಾದಲ್ಲಿ ಪ್ರಾಜೆಕ್ಟ್ ಕ್ಯಾನ್ಸಲ್ ಆಗಿ ಬರ್ಮೋಡಾದಲ್ಲಿ ಕೆಲಸಗಳು ಸಿಕ್ಕಿರಬೇಕು ಅಂತ ಹೇಳ್ತಾ ಇರ್ತಾರೆ. ಅಂದಾಗ ರಂಗನಾಥ ಅಲ್ಲಿ ಯಾವ ಕೆಲಸ ಸಿಗುತ್ತೋ? ಆಗ surya ಮೊಸಳೆಗಳಿಗೆ ಮೊಸರನ್ನ ತಿನ್ನಿಸೋದು, ಸಿಂಹಗಳಿಗೆ ಟೀ ಪೊಂಗಲ್ ತಿನ್ನಿಸೋದಪ್ಪ ಅಂತ ನಗಾಡ್ತಿರ್ತಾರೆ. ಆಗ manoj, ಅಯ್ಯೋ ಅಮ್ಮ ಆ ವಿಷಯ ಬಿಡಮ್ಮ, ನಾನು ನಿನಗೆ ಹೇಳೋಕೆ ಬಂದಿದ್ದು ರೋಹಿಣಿ ವಿಷಯ. ಆಗ shanti, ರೋಹಿಣಿ ವಿಷಯನ ಏನೋ ಅದು? ಏನು ಗೊತ್ತಾ ಅಮ್ಮ, ರೋಹಿಣಿ ಪಾರ್ಲರ್ನ ಒಂದು ದೊಡ್ಡ ಕಂಪ್ನಿ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾಳೆ. ಏನೋ ಅದು ಟೈ ಶೂ ಅಂದರೆ ಅಂತ shanti ಕೇಳಿದಾಗ manoj, ಅದು ಟೈ ಶೂ ಅಲ್ಲಮ್ಮ, ದೊಡ್ಡ ದೊಡ್ಡ ಕಂಪ್ನಿ ಜೊತೆ ನಮ್ಮ ಕಂಪ್ನಿನ ಅಟ್ಯಾಚ್ ಮಾಡೋದು ಅಂತ ಹೇಳಿದಾಗ ಆಗ surya, ಹಾಗಾದರೆ ಆ ಪಾರ್ಲರ್ಗೆ ದೊಡ್ಡ ಕಂಪ್ನಿ ಹೆಸರೇ ಇಟ್ಟಿರಬೇಕು ಅಂದಾಗ shanti ಬ್ಯೂಟಿ ವರ್ಲ್ಡ್ ಹೋಯ್ತಾ ಹೊಗೆನಾ ಅಂತ surya ಹೇಳಿದಾಗ manoj, ಈಗ ಆ ಕಂಪ್ನಿ ಹೆಸರು ಗ್ರೀನ್ ಬ್ರ್ಯಾಂಡ್ ಕಂಪ್ನಿ ಅಂತ, ಅಮ್ಮನ ಹೆಸರಲ್ಲಿ ಇಲ್ಲ ಅಂತ ಹೇಳ್ತಾನೆ. ಹಾಗಾದರೆ ಈಗ ಸಕ್ಕರೆ ಹೆಸರಲ್ಲಿ ಇರೋದು meena ಇಟ್ಟಿರೋ ಹೂವಿನ ಅಂಗಡಿ ಮಾತ್ರನೇ, ಅದು ಯಾವಾಗ ಬದಲಾಗುತ್ತೋ ಏನೋ ಅಂತ surya ಹೇಳಿದಾಗ ಅಲ್ಲೇ ಇರೋ meena, ಛೇ ಛೇ ಖಂಡಿತವಾಗೂ ಇಲ್ಲ ರೀ, ಈ ಅಂಗಡಿಗೆ ಯಾವಾಗಲೂ ಅತ್ತೆ ಹೆಸರೇ ಇರುತ್ತೆ. ಆಗ ರಂಗನಾಥ, ಹೆಸರು ಬದಲಾದರೆ ಕಂಪ್ನಿ ಎಷ್ಟು ಬೆಳೆದ್ರೆ ಏನಯ್ಯ, ಯಾರ ಹೆಸರಲ್ಲಿ ಕಂಪ್ನಿ ಇರುತ್ತೋ ಅವ್ರು ತಾನೇ ಬೆಳವಣಿಗೆ ಬರೋದು. ಆಗ ಅಲ್ಲಿಗೆ ರೋಹಿಣಿ ಬರ್ತಾರೆ. ಹಾಗೇನಿಲ್ಲ ಮಾವ, ಅಗ್ರಿಮೆಂಟಲ್ಲಿ ಟೈಅಪ್ ಆಗಿರೋ ವಿಷಯ ಮೆನ್ಷನ್ ಆಗಿರುತ್ತೆ, ಸೊ ಹಾಗಾಗಿ ಅವ್ರಿಗೆ ಏನೇ ಲಾಭ ಬಂದರೂ ನಮಗೂ ಶೇರ್ ಇರುತ್ತೆ. ಅದು ಅತ್ತೆ, ನಾನು ನಿಮಗೆ ಈ ವಿಷಯನ ಹೇಳಬೇಕು ಅಂದ್ಕೊಂಡೆ. ಅಷ್ಟರಲ್ಲಿ manoj. ಆಗ ರಂಗನಾಥ, ಎಷ್ಟು ದಿನ ಆಯ್ತಮ್ಮ ಈ ಕೆಲಸ ಮಾಡಿ ಅಂತ ಕೇಳ್ತಾನೆ. ಒಂದು ನಾಲ್ಕು ದಿನ ಆಯಿತು ಮಾವ ಅಂತ ರೋಹಿಣಿ ಹೇಳ್ತಾಳೆ. ಇವತ್ತು ನಿಮಗೆ ಸರ್ಪ್ರೈಸ್ ಕೊಡಬೇಕು ಅಂದ್ಕೊಂಡೆ ಅತ್ತೆ. ಆಗ shanti, ಆಯ್ತು ಬಿಡಮ್ಮ, ನೀನು ಎಷ್ಟೇ ಆದರೂ ಮನೋಜನ ಹೆಂಡತಿ ಅಲ್ವಾ? ಹೌದೌದು, ಈ ವಿಷಯದಲ್ಲಿ ಮನೋಜನ ಹೆಂಡ್ತಿನೇ ಕಣಮ್ಮ ಅಂತ ಅಲ್ಲೇ ಇರೋ ರಂಗ್ ರಂಗನಾಥ ನಮಗೆಲ್ಲ ಹೆಮ್ಮೆ ಅಂತ ಹೇಳ್ತಾರೆ. ಆಗ shanti, ನಾನು ಹೇಳ್ತಿರೋದು ನಿನಗೂ ಇವನ್ ಥರನೇ ಬಿಸ್ನೆಸ್ ಮೈಂಡ್ ಇದೆ, ಲಾಭ ಮಾಡ್ತೀಯ, ಒಳ್ಳೇದಾಗಲಿ ಕಣಮ್ಮ ಅಂತ ಹೇಳ್ತಾಳೆ. ಆಗ ರೋಹಿಣಿ, ಹೆಸರು ಮಾತ್ರ ನಿಮ್ದಲ್ಲ ಅತ್ತೆ? ಹ್ಞೂ ಕಣಮ್ಮ, ಬ ಎಲ್ಲ ಆಡಳಿತನೂ ನನ್ನ ನಾನೇ ಮಾಡ್ತಿರೋದು ಅಲ್ವೇನಮ್ಮ ಅಂತ ಹೇಳ್ತಾಳೆ. ನೀನು ನಿನ್ನ ಗಂಡ ಇಬ್ಬರು ಕೈ ತುಂಬ ಸಂಪಾದನೆ ಮಾಡಿ ದೊಡ್ಡ ಸ್ಥಾನಕ್ಕೆ ಬಂದರೆ ನನಗೆ ಅಷ್ಟೇ ಸಾಕು. ಹೋಗಮ್ಮ ಹೋಗು, ಕೈಕಾಲು ಮುಖ ತೊಕ್ಕೊಂಡು ಬಾ, ಜೊತೆಯಲ್ಲೇ ಕಾಫಿ ಕುಡಿಯೋಣ ಅಂತ ಹೇಳ್ತಾಳೆ. ಆಗ ರೋಹಿಣಿ manoj ಅಲ್ಲಿಂದ ಹೊರಡ್ತಾರೆ. ಈ ಕಡೆ shanti ಒಳೊಳಗೆ ಕೋಪ್ಕೊಂಡಿರ್ತಾಳೆ. ಆಗ meena, ಏನ್ರಿ ಅತ್ತೆ ಈ ವಿಷಯನ ಇಷ್ಟೊಂದು ಸುಲಭವಾಗಿ ತೊಗೊಂಡಿದ್ದಾರಾ? ನನಗೂ ಅದೇ ಅನುಮಾನ ಕಣೆ ಅಂತ surya ಹೇಳ್ತಾನೆ. ಅಪ್ಪ ಏನಿದು ಸಮಾಚಾರ ಅಂತ ಕೇಳಿದಾಗ ರಂಗನಾಥ, ಬಿಳಿಗಿರಿ ರಂಗನಾಥನೇ ಹೇಳಬೇಕಯ್ಯ, ಆದರೆ ಒಂದಂತೂ ಸತ್ಯ, shanti ಭರಣೆ ಮಳೆ ಇದ್ದಾಗೆ ಮೋಡದ ಥರ ಮೇಲೆ ತೇಲಾಡ್ತಾ ಇರ್ತಾಳೆ ಅಷ್ಟೇ, ಒಂದು ಸಲ ಸುರಿಯೋಕೆ ಶುರು ಮಾಡಿದ್ರೆ ಧರಣಿನೇ ಅಲ್ಲಾಡೋಗ್ಬಿಡುತ್ತೆ ಅಂತ ರಂಗನಾಥ್ ಹೇಳ್ತಾರೆ. ರೂಮಿಗೆ ರೋಹಿಣಿ manoj ಬರ್ತಾರೆ. ಆಗ manoj ಹೇಳ್ತಾನೆ, ರೋಹಿಣಿ ನೀನು ನಿನ್ನ ಐಡಿಯಾನು ಬ್ರಿಲಿಯಂಟ್, ಸಖತ್ತಾಗಿತ್ತು. ಆಗ shanti ಅಲ್ಲಿಗೆ ಬಂದು ರೋಹಿಣಿ ಬಾಮ ಇಲ್ಲಿ ಅಂತ ರೋಹಿಣಿನ ಕರ್ಕೊಂಡು ಮನೆ ಹೊರಗೆ ಹೋಗ್ತಾಳೆ. ಆಗ ರೋಹಿಣಿ, ಇದರಲ್ಲಿ ಎಷ್ಟು ವಿಷಯ ಇದೆ ಗೊತ್ತಾ ಅತ್ತೆ, ಎಷ್ಟು ಲಾಭ ಸಿಗುತ್ತೆ ಅಂತ ಮಾತಾಡುತ್ತಿರುವಾಗ shanti ರೋಹಿಣಿನ ಜೋರಾಗಿ ಎಳಿತಾಳೆ. ಕೋಪದಿಂದ ರೋಹಿಣಿನ ನೋಡ್ತಾ, ಏನೇ ಅಂದ್ಕೊಂಡಿದ್ಯಾ ನೀ ನನ್ನ? ಯಾರನ್ನ ಕೇಳಿ ಹೆಸರು ಬದಲಾಯಿಸಿದೆಯೇ? ನೀನು ನೀನು ಹೇಳಿದ್ನೆಲ್ಲ ಒಪ್ಕೊಳ್ತೀನಿ ಅಂದರೆ ನೀನು ಮಾಡಿದ್ನೆಲ್ಲ ಸಹಿಸ್ಕೊಳ್ತೀನಿ ಅಂತಲ್ಲ, ಯಾರನ್ನ ಕೇಳಿ ಹೆಸರು ಬದಲಾಯಿಸಿದೆ ಅಂತ ಕೇಳ್ತಾಳೆ. ಆಗ ಅತ್ತೆ ಅದು ಲಾಭ ಬರುತ್ತೆ ಅಂತ ಹೇಳುವಾಗ shanti ರೋಹಿಣಿ ಮೇಲೆ ಕೈ ಹೊಡೆಯೋಕೆ ಕೈ ಎತ್ತಾರೆ. ಇದು ಲಾಭದ ಪ್ರಶ್ನೆ ಅಲ್ಲ ಕಣೆ, ಮರ್ಯಾದೆ, ಮರ್ಯಾದೆ ಪ್ರಶ್ನೆ. ಏನು ಹೇಳು ಮರ್ಯಾದೆ? ನೋಡ್ದಿಯೇನೆ ಆ surya ನನ್ನ ಹೆಂಗೆ ಅಣಗಿಸ್ದ ಅಂತ? ಈಗ ನನ್ನ ಹೆಸರಲ್ಲಿರೋದು ಆ ಫುಟ್ಪಾತ್ದಲ್ಲಿದೆಯಲ್ಲ ಅದು ಮಾತ್ರ. ಏ ಇಷ್ಟಕ್ಕೂ ಹೆಸರು ಬದಲಾಯಿಸಬೇಕಾದ್ರೆ ನನ್ಯಾಕೆ ನೀನು ಹೇಳಿಲ್ಲ? ಆಗ ರೋಹಿಣಿ, ಅತ್ತೆ ಅತ್ತೆ ಫ್ರ್ಯಾಂಚೈಸಿ. ಆದರೆ shanti ಹೇಳ್ತಾಳೆ, ಫ್ರ್ಯಾಂಚೈಸಿನೋ ಫ್ರೆಂಚ್ ಫ್ರೈಸು ಅದು ನಂಗೆ ಗೊತ್ತಿಲ್ಲ, ಮನೆ ಮನೆಗೆ ಹೋಗಿ ಮಸಾಜ್ ಮಾಡ್ಕೊಂಡಿದ್ದವಳಲ್ಲ ನೀನು, ನಿನಗೆ ಕೈ ತುಂಬ ಹಣ ಕೊಟ್ಟು ಪಾರ್ಲರ್ ಓಪನ್ ಮಾಡಿಸಿದ ಯಾರೇ, ಯಾರು ಬೊಗಳೆ ಅಂದಾಗ ರೋಹಿಣಿ ನೀವೇ ಅತ್ತ ಅಂತ ಹೇಳ್ತಾರೆ. shanti, ನಾನು ತಾನೇ, ನನ್ನನ್ನು ಕೇಳದೆ ಹೇಗೆ ಹೆಸರು ಬದಲಾಯಿಸಿದೆ ಬೊಗಳೆ ಮಾಂಕಾಳಿ? ಈ ಉರ್ಸಂಗಿ ಇವಳು ನಾನೇನೇ ಹೇಳಿದ್ರು ಕೇಳ್ತಾಳೆ, ಕೇಳಿಬಿಡ್ತಾಳೆ ಅಂದ್ಕೊಂಡೇನೆ ಗುಂಗ್ರಿ. ಅತ್ತೆ ಗುಂಗ್ರಿ ಗಿಂಗ್ರಿ ಅಂತ ಕರಿಬೇಡಿ ಅಂತೀನಿ ಕಣೆ, ತಲೆಯಲ್ಲಿ ಎಷ್ಟು ಗುಂಗ್ರಿದೆಯೋ ಅಷ್ಟು ಐಡಿಯಾಗಳಿದೆ ನಿನ್ನ ತಲೆಯಲ್ಲಿ. ಮೊಸರನ್ನ ತೋರಿಸಿ ಕೆಸರು ಮೆತ್ಬಿಟ್ಟಿಯಲ್ಲೇ ನಾಚಿಗೆಟ್ಟವಳೆ. ಆಗ ರೋಹಿಣಿ, ಅತ್ತೆ ನೀವು ಕೊಟ್ಟ ದುಡ್ಡನ್ನ ವಾಪಸ್ ಕೊಟ್ಟನಲ್ಲ ಅತ್ತೆ, ಯಾಕೆ ಮತ್ತೆ ನನ್ನ ಬೈಯೋದು ಅಂತ ಕೇಳ್ತಾಳೆ. ಬೈತೀನಿ ಕಣೆ, ಏನೇ ಮಲೇಷಿಯಾ ಬುದ್ಧಿ ತೋರಿಸ್ತಿದ್ಯಾ ನೀ ನನಗೆ? ದುಡ್ಡನ್ನು ನಾನು ಹೆಂಗೆ ಕೊಟ್ಟೆ ಅಂತ ಗೊತ್ತೇನೆ ನಿನಗೆ? ಮಯಂಗಿನಿ ಮನೆ ಪತ್ರನ ಅಡವಿಟ್ಟು ಬಡ್ಡಿ ದುಡ್ಡು ಕಳ್ತನ ಆಗಿ ಆ ಫೈನಾನ್ಷಿಯರ್ ನನ್ನ ಕೂಡಾಕಿ ಆ ಹಾಳಾದವಳು ನನ್ನನ್ನು ನೋಡಿ ಒಂದ ಎರಡ ನಾನು ಅನ್ಮೋನ ಆ ಅವಮಾನನ ಅನುಭವಿಸಿದ್ದು. ಮದುವೆಯಾಗಿ ಇಷ್ಟು ದಿನ ಆದರೂ ನಿಮ್ಮಪ್ಪ ಅಮ್ಮ ಬಂದಿಲ್ಲ, ಒಂದು ಫೋನ್ ಕೂಡ ಮಾಡಿಲ್ಲ. ಇದೇ ಬೇರೆ ಯಾವುದಾದ್ರೂ ಅತ್ತೆ ಆಗಿದ್ದರೆ ಇಷ್ಟೊತ್ತಿಗೆ ನಿನ್ನ ಕುತ್ತಿಗೆ ಹಿಡಿದು ಹೊರಗೆ ಬಿಸಾಕ್ತಿದ್ಲು. ನಾನು ನಾನಾಗಿದ್ದಕ್ಕೆ ಸಹಿಸ್ಕೊಂಡಿದ್ದೀನಿ ಕಣೆ, ಅದನ್ನೇ ನೀನು ಸಲಿಗೆ ತೊಗೊಂಡೆ ನನ್ನನ್ನು ಬೇಕಾದಂಗೆ ಆಟ ಆಡಿಸ್ತಾ ಇದೀಯಾ ಏನೇ ಅಂತ shanti ಕೇಳ್ತಾಳೆ. ನನ್ನ ಹತ್ರನೇ ನಾಟಕ ಮಾಡ್ತಾ ಇದೀಯಾ? ಈ ಸಕ್ಕರೆ ಬೈಲ್ shanti ಬಗ್ಗೆ ನಿನಗಿನ್ನೂ ಗೊತ್ತಿಲ್ಲ ಕಣೆ. ಕೈ ಹಿಡಿದ ಗಂಡನ್ನೇ ಬಿಟ್ಟಿಲ್ಲ, ಕೈ ಹಿಡಿದು ನಡೆಸಿದ ಮಗನ್ನೇ ಬಿಟ್ಟಿಲ್ಲ, ಇನ್ನು ಕೈ ಕೊಡೋರ್ನ ಬಿಡ್ತೀನೇನೆ ನಾನು? ಲೇ ಗುಂಗ್ರಿ, ಮಗಳ ಥರ ನೋಡ್ಕೊಂಡಲ್ಲೇ ನಿನ್ನ, ಅದಕ್ಕೆ ನೀನು ಕೊಟ್ಟಿರೋ ಪ್ರತಿಫಲ ಏನೇ ಇದು ಚಿತ್ರಾಂಗದೆ ಅಂತ ಹೇಳ್ತಾಳೆ. ನಾನು ಕರ್ಕೊಂಬಂದು ಸೊಸೆ ಅಂತ ನಿನ್ನನ್ನು ನೆತ್ತಿ ಮೇಲೆ ಕೂರಿಸ್ಕೊಂಡಲ್ಲೇ, ನೀನೇನೇ ಮಾಡಿದ್ದು ಅಂತಾಳೆ. ಆಗ ರೋಹಿಣಿ ಸಾರಿ ಅತ್ತೆ ಅಂತಾಳೆ. ಆಗ shanti, ಏನೇ ಸಾರಿ, ವಿಷಯ ಇದೊಂದೇ ಇರೋದಾ ಮುಚ್ಚಿಟ್ಟಿರೋದಾ ಅಥವಾ ಇನ್ನೂ ಏನಾದರೂ ಇದೆಯಾ ಬೊಗಳೆ ಅಂತಾಗ ಬೇರೆ ಏನಾದರೂ ಮುಚ್ಚಿಟ್ಟಿರೋದಾ ಅಂತ ಕೇಳ್ತಾಳೆ. ಆಗ ರೋಹಿಣಿ, ಇಲ್ಲ ಅತ್ತೆ ಅಂತಾಳೆ. ಆಗ shanti, ಇದೇ ಕೊನೆ ಗುಂಗ್ರಿ, ಇನ್ನೊಂದು ಸಲ ನೀನೇನಾದರೂ ಸುಳ್ಳು ಹೇಳಿದ್ಯಾ, ಮೋಸ ಮಾಡಿದ್ಯಾ ಅಂತ ಗೊತ್ತಾಯ್ತೋ ಆಗ ಇದೇ ಕಡೆ ನಿನಗೆ ಅಂತ ಹೇಳ್ತಾಳೆ. ಒಂದು ವಿಷಯ ತಿಳ್ಕೊಳ್ಳೆ, ಚುಚ್ಚೋ ಚಾಕುಗೆ ಬೆರಳು ಯಾವುದು ಕೊರಳು ಯಾವುದು ಅಂತ ಗೊತ್ತಾಗಲ್ಲ. ಹಾಗೆ ನನಗೆ ಶ್ರುತಿನ meena ನ ರೋಹಿಣಿನ ಅಂತ ಕೋಪ ಬಂದಾಗ ಗೊತ್ತಾಗಲ್ಲ ಕಣೇ ಅಂತ ಚಿಟಿಕೆ ಹೊಡೆದು ಅಲ್ಲಿಂದ ಹೋಗೋಕ್ಕೆ ರೋಹಿಣಿನ ಸೊನ್ನೆ ಮಾಡ್ತಾಳೆ. ಆಗ ಹೊರಡ್ತಿರೋ ರೋಹಿಣಿನ, ಏಯ್ ನನ್ನ ಹೆಸರಲ್ಲಿ ಸಕ್ಕರೆನೂ ಇದೆ ಶಾಂತಿನೂ ಇದೆ, ಆದರೆ ನನ್ನ ಗುಣದಲ್ಲಿ ಎರಡೂ ಇಲ್ಲ, ನೆನ್ಪಿಟ್ಕೋ ಅಂತ ಹೇಳ್ತಾಳೆ. ಆಗ ರೋಹಿಣಿ ಮನಸ್ಸಲ್ಲಿ, ದೇವ್ರೇ ಇದಕ್ಕೆ ಇಷ್ಟೊಂದು ಬೈದರು, ಇನ್ನು ನನ್ನ ಆ ಸತ್ಯಗಳೇನಾದರೂ ಗೊತ್ತಾದರೆ ಅಂತ ಮನಸ್ಸಿನಲ್ಲಿ ಗೊಣಗ್ತಾ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ surya ಆಟೋದಲ್ಲಿ ಗೇಮ್ ಆಡ್ತಾ ಹಿಂದಿನ ಸೀಟಲ್ಲಿ ಕುಳಿತಿರ್ತಾನೆ. ಆಗ ಅಲ್ಲಿಗೆ ಅವನ ಫ್ರೆಂಡ್ ಚೇತನ್ ಬಂದು, surya ಇಲ್ಲೇನೋ ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ surya, ಓ ಕಾರ್ ಮಾರಾಯಿತು, ಆಟೋ ಓಡಿಸೋದು ಬಿಟ್ಟು ಕಾರ್ ಶೆಡ್ಡಲ್ಲಿ ನಿಂಗೇನು ಕೆಲಸ ಅಂತ ಕೇಳ್ತಿದ್ಯಾ ಅಂತ ಕೇಳಿದಾಗ, ಲೇ ಹಾಗೆ ಹೇಳೋರಿಗೆ ಮಖಕ್ಕೆ ಉಗಿ ಅಂತ ಚೇತನ್ ಹೇಳ್ತಾನೆ. ಆಗ surya ಉಗಿತಾ, ಹಂಗಲ್ಲಪ್ಪ, ನಾನು ಹಾಗೆಲ್ಲ ನಿನಗೆ ಪ್ರಶ್ನೆ ಮಾಡೋನಲ್ಲ ಕಣೋ, ನಿನ್ನ ಹುಡ್ಕೊಂಡು ಆಟೋ ಸ್ಟ್ಯಾಂಡ್ ಹತ್ರ ಹೋಗಿದ್ದೆ, ಏನು ವಿಷಯ ಹೇಳು ಅಂತ surya ಕೇಳಿದಾಗ, ಅದು ನೀನು ಒಂದು ಕಾರ್ ತೊಗೋಬೇಕು ಅಂದ್ಕೊಂಡಿದ್ದಲ್ಲ, ಆ ಕಾರ್ ಇನ್ನೂ ಇದೆಯಾ, ಒಂದು ಆರು ತಿಂಗಳು ತಡ್ಕೊಳ್ಳೋಕೆ ಹೇಳು, ಆ ಕಾರ್ನ ನಾನೇ ತೊಗೊಳ್ತೀನಿ ಅಂತ surya ಹೇಳ್ತಾನೆ. ಆಗ ಚೇತನ್, ಆ ಕಾರ್ನ ಇವತ್ತು ನಮ್ಮ ಗಣೇಶ ತಗೋತಿದ್ದಾನೆ. ಆಗ surya, ಗಣೇಶನ ಹತ್ರ ಕಾರ್ ಇದೆಯಲ್ಲೋ ಅಂತಾಗ, ಆಗ ಚೇತನ್, ಅವನ ಫ್ರೆಂಡ್ ಯಾರೋ ವಿನಾಯಕ್ ಅಂತೆ. ಹಾಂ ವಿನಾಯಕ, ಹ್ಞೂ ಅಲ್ಲ, ಅವನ ಫ್ರೆಂಡ್ ಯಾರೋ ಗಜಮುಖ ಅಂತೆ, ಅವನ ಫ್ರೆಂಡ್ ಯಾರೋ ಏಕದಂತ ಅಂತ, ಯಾವನ್ ಗುರು ಇವನು ಅಂದಾಗ ಚೇತನ್, ಅಪ್ಪ ನಿನ್ನ ಕಾಲಿಗೆ ಬಿದ್ದುಬಿಡ್ತೀನಿ, ಫಸ್ಟ್ ಮ್ಯಾಟ್ರ್ ತಿಳ್ಕೊಳ್ಳೋ, ಈ ಮಚ್ಚ ಫ್ರೆಂಡ್ಸ್ ಅಂತಾರಲ್ಲ ಅಂತ ಅಂದಾಗ, ಆಗ surya, ಅದು ಮಚ್ಚ ಫ್ರೆಂಡ್ಸ್ ಅಲ್ಲ ಕಣೋ, ಮ್ಯೂಚುವಲ್ ಫ್ರೆಂಡ್ಸ್, ಅವನು ಆ ಕಾರ್ನ ಬುಕ್ ಮಾಡಿದ್ದಾನೆ, ನೀನು ಆ ಕಾರ್ನ ಒಂದು ಸರ್ತಿ ಓಡಿಸ್ಬೇಕು ಅಂತಿದ್ದಲ್ಲ, ನೀನು ಒಂದು ಸಾರಿ ಟೆಸ್ಟ್ ಡ್ರೈವ್ ಮಾಡಿ ಹೇಗಿದೆ ಅಂತ ಹೇಳು ಅವನಿಗೆ, ಅವನು ತಗೊತಾನೆ ಅಂತ ಹೇಳ್ತಾನೆ. ಆಗ surya, ಆಸೆ ಪಟ್ಟಿದ್ದು ನಾನು, ಅವನು ಯಾವನೋ ತಗೋತಿದ್ದಾನೆ, ಅದಕ್ಕೆ ನಾನು ಬಂದು ಸೆಂಡ ಪಾರ್ಟಿ ಕೊಡಬೇಕಾ, ಆಗಲ್ಲ ಅಂತ ಹೇಳ್ತಾನೆ. ಆಗ ಚೇತನ್, ಅವನಿಗೆ ಆ ಕಾರ್ ಹೇಗಿದೆ ಅಂತ ಗೊತ್ತಿಲ್ಲ ಕಣೋ, ನೀವು ಒಂದು ಸರ್ತಿ ನೋಡಿ ಹೇಳು ಅಂತ ಹೇಳ್ತಾನೆ. ಸರಿ ಆಯಿತು ಬಾರಪ್ಪ ಅಂತ surya, ಸೆಲ್ಫ್ ಸರ್ವಿಸ್ಗಿಂತ ಸೋಷಿಯಲ್ ಸರ್ವಿಸ್ನಲ್ಲಿ ಆತ್ಮತೃಪ್ತಿ ಜಾಸ್ತಿ ಅಂತ ನಮ್ಮಪ್ಪವರು ಹೇಳೋರೆ, ಆಯಿತು ನಡಿ ಹೋಗೋಣ ಅಂತ ಅಲ್ಲಿಂದ ಹೊರಡ್ತಾರೆ. surya, ಚೇತು ಇದು ಹೇಗಿದೆ ಅಂದರೆ, ನಾನು ನನಗೆ ಅಂತ ತಗೋಬೇಕಾಗಿದ್ದ ಕಾರ್ಗೆ ಬೇರೆ ಯಾರೋ ಓಡಿಸ್ ಓಡಿಸೋದಕ್ಕೋಸ್ಕರ ನಾನು ಟೆಸ್ಟ್ ಡ್ರೈವ್ ನೋಡ್ತಾ ಇದ್ದೀನಿ. ಇದು ಹೆಂಗಿದೆ ಗೊತ್ತಾ, ಪ್ರೀತಿಸ್ತಿರೋ ಹುಡುಗಿ ಜೊತೆ ಮದುವೆ ಮದುವೆ ಆಗಿ ಫೋಟೋ ತೆಗೆಸ್ಕೊಳೋದು ಬಿಟ್ಟು ಆ ಮದುವೆಗೆ ನಾನೇ ಫೋಟೋಗ್ರಾಫರ್ ಆಗಿ ಹೋದಂಗಿದೆ. ಆಗ ಚೇತನ್, ಋಣ ಇದ್ದರೆ love ಮಾಡಿದ ಹುಡುಗಿನೂ ನಿಂಗೆ ಸಿಗ್ಬೋದು ಬಿಡ್ಲೆ ಅಂದಾಗ, ಸಾಧ್ಯನೇ ಇಲ್ಲ ಬಿಡು ಅಂತ surya ಹೇಳ್ತಾನೆ. ಅಲ್ಲೇ ಮರೆಯಲ್ಲಿ ಇರೋ meena ಹಾಗೂ ಚೇತನ್ ಇಬ್ಬರು ಸೊನ್ನೆ ಮಾಡ್ಕೋತಾರೆ. ನೊಂದ್ಕೋಬೇಡ, ನಗ್ನಗ್ತಾ ಕಾರ್ ಓಡಿಸು, ನೀ ಆಸೆ ಪಟ್ಟಿದ್ದೆ ತಾನೇ, ಅದಕ್ಕೆ ನಿನ್ನ ಕರ್ಕೊಂಬಂದಿದ್ದು ಅಂತ ಚೇತನ್ ಹೇಳ್ತಾನೆ. ಆಗ surya ಕಾರ್ನ ಸುತ್ತಲೂ ಚೆಕ್ ಮಾಡಿ ಕಾರ್ನ ಟೆಸ್ಟ್ ಟೆಸ್ಟ್ ಡ್ರೈವ್ಗೆ ತಗೊಂಡು ಹೋಗ್ತಾನೆ. ಟೆಸ್ಟ್ ಡ್ರೈವ್ ಮುಗಿಸಿ, ಕಂಡೀಷನ್ ಸಖತ್ತಾಗಿದೆ ಕಣೋ ಅಂದಾಗ ಚೇತನ್, ಒಂದ್ಸಾರಿ ಡಾಕ್ಯುಮೆಂಟ್ಸ್ನೆಲ್ಲ ನೋಡಿಬಿಡು ಅಂತ ಡಾಕ್ಯುಮೆಂಟ್ಸ್ನ ಕೊಡ್ತಾನೆ. ಆಗ surya ಡಾಕ್ಯುಮೆಂಟ್ಸ್ನೆಲ್ಲ ನೋಡಿ, ಓಕೆ ಮಗ, ಅದೃಷ್ಟ ಇರೋರಿಗೆ ಮಾತ್ರ ಈ ಕಾರ್ನ ಓಡಿಸೋಕ್ಕಾಗೋದು, ನನಗೆ ಆ ಅದೃಷ್ಟ ಇಲ್ಲ ಕಣೋ. ಕಾರ್ ಕಂಡೀಷನ್ ಸಖತ್ತಾಗಿದೆ, ಒಳಗೆ ಕೂತ್ರೆ ಫೀಲ್ ಕೂಡ ಸೂಪರ್, ಪರ್ಫಾರ್ಮೆನ್ಸ್ ಕೂಡ ಸಖತ್ತಾಗಿದೆ, ಬೊಂಬಾಟಾಗಿದೆ ಕಣೋ ಕಾರು, ಕಣ್ಣು ಮುಚ್ಕೊಂಡು ತಗೊಳ್ಳೋಕೆ ಹೇಳು ಅಂತ, ಏನೂ ತೊಂದರೆ ಇಲ್ಲ ಅಂತ ಹೇಳಿ ಅಲ್ಲಿಂದ surya ಹೊರಡ್ತಾನೆ. ಈ ಕಡೆ ಚೇತನ್ ಹಾಗೂ meena ಇಬ್ಬರು ಮಾತಾಡ್ಕೊಳ್ತಿರ್ತಾರೆ. ಪಾಪ ಸಿಸ್ಟರ್ ನೊಂದ್ಕೊಂಡಿದ್ದಾನೆ, ಸತ್ಯ ಹೇಳಿಬಿಡಿ ಅಂದಾಗ ಬೇಡ ಅಣ್ಣ, ನಾಳೆ ಹೇಳೋಣ, ಅವ್ರು ಹಿಂತಿರುಗಿ ನೋಡುವಷ್ಟರಲ್ಲಿ ನೀವು ಇಲ್ಲಿಂದ ಹೊರಡಿ ಅಂದಾಗ ಚೇತನ್ ಸರಿ ಅಮ್ಮ ಅಂತ ಅಲ್ಲಿಂದ ಇಬ್ಬರು ಹೊರಡ್ತಾರೆ. ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಆಸೆ ಸಂಚಿಕೆಯನ್ನು ನೀವು ಸಂಪೂರ್ಣವಾಗಿ ನೋಡಲು ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ನಮ್ಮ ವಿಡಿಯೋಸ್ಗಳು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಧನ್ಯವಾದಗಳು.